ಹಾಯ್ ಎಲ್ರಿಗೂ, ಗಣೇಶ ಹಬ್ಬ ಹತ್ತಿರ ಬರ್ತಾ ಇದೆ. ಹಾಗಾಗಿ ನಾನು ಗಣೇಶ ಹಬ್ಬದಲ್ಲಿ ಮಾಡುವ ಒಂದು ಸ್ವೀಟ್ ರೆಸಿಪಿ sukrunde ಅಥವಾ sukkinunde ಹೇಗೆ ಮಾಡುವುದು ಅಂತ ತೋರಿಸಿಕೊಡ್ತೇನೆ. ಇದನ್ನು ದೇವರ ನೈವೇದ್ಯಕ್ಕೆ ಮಾಡಬಹುದು. ಇಲ್ಲಿ ಮೊದಲಿಗೆ ಕುಕ್ಕರ್ಗೆ ಒಂದು ಸ್ಪೂನ್ ತುಪ್ಪ ಹಾಕಿ 1 ಗ್ಲಾಸ್ ಕಡಲೆಬೇಳೆಯನ್ನು 5 ನಿಮಿಷ ಸಣ್ಣ ಉರಿಯಲ್ಲಿ ಸ್ವಲ್ಪ ಕೆಂಪಗಾಗುವ ತನಕ ಹುರಿಬೇಕು. ಈಗ ಇದಕ್ಕೆ 2.5 ಗ್ಲಾಸ್ ನೀರು ಹಾಕಿ 5ರಿಂದ 6 ವಿಸಲ್ ಬರುವ ತನಕ ಬೇಯಿಸಬೇಕು. ಕಡಲೆಬೇಳೆಯನ್ನು ಸ್ವಲ್ಪ ಹೊತ್ತು ನೆನೆಸಿ ಕೂಡ ಬೇಯಿಸಬಹುದು, ಸ್ವಲ್ಪ ಬೇಗ ಆಗ್ತದೆ. ಆದರೆ ಈ ಥರ ಸ್ವಲ್ಪ ಕಡಲೆಬೇಳೆಯನ್ನು ಹುರಿದು ಬೇಯಿಸುವುದರಿಂದ ಇದು ತುಂಬ ಚೆನ್ನಾಗಿ ಆಗ್ತದೆ. ಈಗ ಒಂದು ಬೌಲ್ನಲ್ಲಿ 1 ಕಪ್ Maida, ಅರ್ಧ ಕಪ್ ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹುಡಿ ಮತ್ತು ನೀರು ಹಾಕಿ ಈ ಥರ Batter ರೆಡಿ ಮಾಡಿಟ್ಕೊಳ್ಳಿ. ಬೋಂಡಾ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ಕಲಸಬೇಕು. ಈಗ ನೋಡಿ, ಕಡಲೆಬೇಳೆ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಬಸಿದಿಟ್ಕೊಳ್ಳಿ. ಬಸಿದ ನೀರನ್ನು ಸಾರು ಮಾಡಲಿಕ್ಕೆ ಉಪಯೋಗಿಸ್ಕೊಳ್ಬೋದು. ಇದರ ಸಾರು ಕೂಡ ತುಂಬ ಟೇಸ್ಟಿಯಾಗಿರ್ತದೆ. ಈಗ ಹೂರಣ ರೆಡಿ ಮಾಡೋ ವಿಧಾನವನ್ನು ತೋರಿಸ್ತೇನೆ. ಬೆಂದ ಕಡಲೆಬೇಳೆಗೆ 3/4 ಗ್ಲಾಸ್ ಬೆಲ್ಲ ಹಾಕಿ ಹೂರಣ ರೆಡಿ ಮಾಡಬೇಕು. ಬೇಳೆ ಚೆನ್ನಾಗಿ ಬೆಂದಿದ್ರೆ ಬೆಲ್ಲ ಹಾಕಿ ಬಿಸಿ ಮಾಡುವಾಗಲೇ ಒಳ್ಳೆ ಪೇಸ್ಟ್ ಥರ ಇದು ರೆಡಿ ಆಗಿರ್ತದೆ. ಇಲ್ಲದಿದ್ದರೆ ಈ ಮಿಶ್ರಣವನ್ನು ಸ್ವಲ್ಪ ಗ್ರೈಂಡ್ ಮಾಡಬೇಕಾಗ್ತದೆ. ಗ್ರೈಂಡ್ ಮಾಡೋದಿದ್ರೆ ನೀರು ಹಾಕದೆ ಗ್ರೈಂಡ್ ಮಾಡಬೇಕಾಗಿರುವುದರಿಂದ ಸಣ್ಣ ಮಿಕ್ಸಿ ಜಾರ್ನಲ್ಲೇ ಗ್ರೈಂಡ್ ಮಾಡಿ. ಈಗ ಏಲಕ್ಕಿ ಪುಡಿ ಹಾಕಿ ಸ್ವಲ್ಪ ಗಟ್ಟಿಯಾಗುವ ತನಕ ಬೇಯಿಸಬೇಕು. ಇಷ್ಟು ಗಟ್ಟಿ ಆದರೆ ಸಾಕು. ತಣ್ಣಗಾದ ನಂತರ ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದೆ. ಇಲ್ಲಿ ನಾನು ಗ್ರೈಂಡ್ ಮಾಡ್ತಾ ಇಲ್ಲ. ಈಗ ಈ ಹೂರಣದ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಳ್ಬೇಕು. ಇಲ್ಲಿ ನಾನು ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿ ಆದ ಕೂಡಲೇ ಒಂದೊಂದೇ ಉಂಡೆಗಳನ್ನು ಈ ಥರ ಹಿಟ್ಟಿನಲ್ಲಿ ಅದ್ದಿ ಎಣ್ಣೆಗೆ ಹಾಕಬೇಕು.
ಹಾಕಿದ ಕೂಡಲೇ ಮಗುಚಲಿಕ್ಕೆ ಹೋಗಬೇಡಿ, 2 ನಿಮಿಷ ಬಿಟ್ಟು ನಿಧಾನವಾಗಿ ಮಗುಚಬೇಕು. ನೋಡಿ, ಈಗ sukrunde ರೆಡಿ ಆಯಿತು. ನಿಮಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಬಾಯ್ ಎಲ್ರಿಗೂ.